ಹಾಯ್, ಹಲೋ, ನಮಸ್ತೆ. Pavithra Shivashankar ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಒಂದು ಅದ್ಭುತವಾದ chutney ಜೊತೆ ಬಂದೀನಿ. ಈ chutney ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಮಾಡ್ತಾರೆ ಈ chutney. ಯಾಕೆ ಅಂತಂದರೆ ಈ chutney ನಾವು ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಇದಕ್ಕೆಲ್ಲ ಉಪಯೋಗಿಸ್ತೀವಿ. ಈ ಚಟ್ನಿಗೆ ನಾವು ಬೆಣ್ಣೆ, ತುಪ್ಪ, ಮೊಸರು ಇದನ್ನೆಲ್ಲ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಹಳ್ಳಿ ಜನ ಏನಿಲ್ಲ ಅಂದರೂ ಪರವಾಗಿಲ್ಲ, ಈ chutney ಇದ್ದರೆ ಸಾಕು ಊಟ ಮಾಡ್ತಾರೆ. ಮತ್ತು ಈ chutney ಒಂದು ಸಲ ರೆಡಿ ಮಾಡಿದರೆ ನಾವು ಒಂದು ವಾರ ಅಥವಾ ಹದಿನೈದು ದಿನ ಉಪಯೋಗಿಸ್ತಾರೆ. ಯಾವ ಥರ ಉಪಯೋಗಿಸ್ತಾರೆ ಅಂತಂದರೆ, ಇದು ನೋಡಿ, ಈ ಚಟ್ನಿಗೆ ನಾವು ನೀರು ಉಪಯೋಗಿಸಲ್ಲ. ಹಾಗೆ ಇದನ್ನು ಚೆನ್ನಾಗಿ ಎಣ್ಣೆ ಎಣ್ಣೆಯಲ್ಲಿ ಅಥವಾ ಎಣ್ಣೆ ಬೇಡ ಅಂದರೆ ಹಾಗೆ ಟೊಮೊಟೊ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದು ಇಷ್ಟೇ ಐಟಮ್ಸ್ ಇದಕ್ಕೆ ಬೇಕಾಗಿರೋದು. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ, ನೀವು ಬೇಕು ಅಂದರೆ ತುಪ್ಪ, ಅನ್ನ chutney ಅಥವಾ ಬೆಣ್ಣೆ ರೊಟ್ಟಿ chutney ಈ ಥರ ಸಮ್ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೋ ತುಪ್ಪ ಅಥವಾ ಬೆಣ್ಣೆ, ಮೊಸರು ಆ ಥರ ಅದ್ರ ಜೊತೆಗೆ ಈ chutney ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಸಹ ಈ chutney ಇಷ್ಟ ಆಗುತ್ತೆ. ಮತ್ತು ನೀವೇನಾದರೂ ಹೊರಗೆ ಹೋಗಬೇಕಾದ್ರೆ ಒಂದೆರಡು ಮೂರು ದಿನ ಅಂದಾಗಲೂ ಸಹ ಈ chutney ನೀವು ಮಾಡ್ಕೊಂಡ್ಬಿಟ್ಟು ಜೊತೆಗೆ ರೊಟ್ಟಿ, ಚಪಾತಿ, ಅನ್ನ ಜೊತೆ ಉಪಯೋಗಿಸ್ಬೋದು. ಈ chutney ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. Pavithra Shivashankar.